ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇರುವುದು ಉಪ್ಪೆ ನ್ಯೂಸ್ ಚಾನಲ್. ನಾನು ನಿಮ್ಮ ಲಕ್ಷ್ಮೀಕಾಂತ್ ತಮ್ಮಣ್ಣವರು. ಚಿಟಗುಪ್ಪ ಪಟ್ಟಣದಲ್ಲಿ ಸರ್ಕಾರಿ ಕನ್ಯಾ ಪ್ರೌಢಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಚಿಟಗುಪ್ಪ ತಾಲೂಕಿನ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಕನ್ಯಾ ಪ್ರೌಢಶಾಲೆಯ ಮುಖ್ಯ ಗುರುಗಳಾದಂತಹ ಬಸವರಾಜ್ ಮೇತ್ರೆ ಅವರು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಸಂಜೀವನ್ ಭೋಸ್ಲೆ ಅವರು ಸಸಿಗೆ ನೀರೆರೆಯುತ್ತಾ, ಇಂದಿನ ಯುಗದಲ್ಲಿ ಪರಿಸರವನ್ನು ಸಂರಕ್ಷಿಸುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ, ಮಕ್ಕಳಲ್ಲಿ ಪರಿಸರದ ಬಗ್ಗೆ ಕಾಳಜಿ ಹಾಗೂ ಅರಿವು ಮೂಡಿಸುವುದು ಅನಿವಾರ್ಯ ಎಂದು ನುಡಿದರು. ಅದಲ್ಲದೆ ಚಿಟಗುಪ್ಪ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದ ಅನಿಲ್ ಕುಮಾರ್ ಸಿಂಧೆಯವರು ಮಾತನಾಡುತ್ತಾ, ವರ್ಷಕ್ಕೆ ಒಂದು ದಿನ ಪರಿಸರ ದಿನಾಚರಣೆ ಆಚರಿಸದೆ ಅನುದಿನವೂ ಪರಿಸರವನ್ನು ಕಾಪಾಡುವುದು, ಪರಿಸರವನ್ನು ಪೋಷಿಸುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಎಂದು ನುಡಿದರು. ಶುದ್ಧವಾದ ಗಾಳಿ, ಶುದ್ಧವಾದ ನೀರು, ಶುದ್ಧವಾದ ಬೆಳಕು ಮನುಷ್ಯನ ಬದುಕಿಗೆ ಬಹಳಷ್ಟು ಅನಿವಾರ್ಯ. ಅಲ್ಲದೆ ಅವುಗಳನ್ನು ನಾವೆಲ್ಲರೂ ಕಾಪಾಡುವುದು ಪ್ರಾಮುಖ್ಯವೆಂದು ನುಡಿದರು. ಈ ಕಾರ್ಯಕ್ರಮದಲ್ಲಿ ಅರಣ್ಯ ವಲಯ ಅಧಿಕಾರಿಗಳಾದಂತಹ ಶ್ರೀಕಾಂತ್ ರಾಠೋಡ್ ಹಾಗೂ ವೀರಯ್ಯ ಪೂಜಾರಿ, ಸೈಯದ್ ಪಾಷಾ, ಸದಾನಂದ್, ಮಹೇಶ್ ಮಾಳಪ್ಪ, ಈ ಶಾಲೆಯ ಶಿಕ್ಷಕರಾದಂತಹ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಉಪಾಧ್ಯಕ್ಷರಾದ ಗುಂಡಪ್ಪ ಕೋರೆ, ಪಂಚಶೀಲ ಕಟ್ಟಿಮನಿ, ಅಂಬಿಕಾ ಮಾಳ್ಗೆ, ಮಲ್ಲಮ್ಮ ಹುಡುಗಿ, ಶಿಲ್ಪಾ ಬ್ಲೆಸ್ಲಿ ರಾಣಿ, ಸುಮಾ ರೆಡ್ಡಿ, ಐಷಾ, ಸಿರಿನ್ ಬೇಗಂ ಹಾಗೂ ಜಗನ್ನಾಥ್ ಗಾದ, ಅಲ್ಲದೆ ನಗರ ಘಟಕದ ಅಧ್ಯಕ್ಷರಂತ ರಾಜ್ಕುಮಾರ್ ಆರ್ ಹಡಪದ್, ಅಶ್ವಿನಿ ಆರ್, ಉಡ್ಬಾಳ್ ವಲಯದ ಅಧ್ಯಕ್ಷರಾದ ಲಕ್ಷ್ಮಣ್ ತಮ್ಮನ್ನೋರ್, ಬಾಲಾಜಿ ಪಾಟೀಲ್, ಶೇಖರ್, ವೆಂಕಟ್, ಶರತ್, ಡಾಕ್ಟರ್ ಗೀತಾಶ್ರೀ, ಚಂದ್ರಕಾಂತ್ ಥೋರೆ, ನಾಗೇಶ್ ಚಕಡಿ, ಸಂತೋಷ್ ಸೇರಿದಂತೆ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಪರಿಸರ ದಿನಾಚರಣೆಯನ್ನ ಹರ್ಷ ಮತ್ತು ಉಲ್ಲಾಸದಿಂದ ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಈ ವರ್ಷ ನಮ್ಮದೇ ಮಹಾವಿದ್ಯಾಲಯದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಇದ್ದ ಕಾರಣಕ್ಕಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಏನಪ್ಪಾ ಅಂದ್ರೆ ಕೇವಲ ಸಸಿಯನ್ನು ನೆಡುವುದರ ಮೂಲಕ ಏನಪ್ಪಾ ಅಂದ್ರೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನೂತನವಾಗಿ ನಮ್ಮ ಅರಣ್ಯ ಇಲಾಖೆಗೆ ಆಗಮಿಸಿರ್ತಕ್ಕಂಥ ರಾಠೋಡ್ ಸರ್ ಅವರೇ, ಅದೇ ರೀತಿಯಾಗಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಪ್ರೌಢಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಬಸವರಾಜ್ ಮೇತ್ರಿ ಸರ್ ಅವರೇ, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗಾದಾ ಸಾಹೇಬ್ರೆ, ಅದೇ ರೀತಿಯಾಗಿರ್ತಕ್ಕಂಥ ಸಂಜೀವನ್ ಬೋಸ್ಲೆ ಸರ್ ಅವರೇ, ಅದೇ ರೀತಿಯಾಗಿ ನಮ್ಮ ಗುಂಡಪ್ಪ ಕೋರಿ ಸರ್ ಅವರೇ, ನಗರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ರಾಜ್ಕುಮಾರ್ ಹಡಪದ್ ಅವರೇ, ಯುವ ಘಟಕದ ಅಧ್ಯಕ್ಷರಾಗಿ ಲಕ್ಷ್ಮಣ್ ಲಕ್ಷ್ಮೀಕಾಂತ್ ಅವರೇ, ಹಾಗೆ ಎಲ್ಲ ಪರಿಷತ್ತಿನ ಅಲ್ಪಸಂಖ್ಯಾತರ ಪ್ರತಿನಿಧಿಯಾಗಿರ್ತಕ್ಕಂಥ ಹಸನ್ ಸರ್ ಅವರೇ, ಎಲ್ಲರನ್ನ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು, ಬಾಲಾಜಿ, ಶರತ್ ಸರ್, ನಮ್ದೆಲ್ಲ ತಂಡದ ಎಲ್ಲ ಪದಾಧಿಕಾರಿಗಳೇ, ಅದೇ ರೀತಿಯಾಗಿ ಏನಪ್ಪ ಅಂತಂದ್ರೆ ಮಹಿಳಾ ಘಟಕದ ಪ್ರತಿನಿಧಿಯಾಗಿರ್ತಕ್ಕಂಥ ಅಶ್ವಿನಿ ಮೇಡಮ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಎಲ್ಲ ಶಿಕ್ಷಕ ಬಳಗದವರು ಎಲ್ಲರಿಗೇನಪ್ಪ ಅಂದ್ರೆ ಮೊಟ್ಟ ಮೊದಲನೇದಾಗಿ ಎಲ್ಲರನ್ನ ನಮಸ್ಕರಿಸುತ್ತಾ ಪ್ರ ಪ್ರತಿ ವರ್ಷದಂತೆ ಕನ್ನಡ ಸಾಹಿತ್ಯ ಪರಿಷತ್ ಏನಪ್ಪಾ ಅಂತಂದ್ರೆ ಆ ಈ ಒಂದು ಪರಿಸರ ದಿನಾಚರಣೆಯನ್ನ ಒಂದು ವಿವಿಧ ಹಂತದ ರೀತಿಯಿಂದ ನಾವು ಮಾಡ್ತಾ ಬಂದಿದ್ದೀವಿ. ಪರಿಸರ ದಿನಾಚರಣೆ ಜೊತೆ ಜೊತೆಯಲ್ಲಿ ಏನಪ್ಪಾ ಅಂತಂದ್ರೆ ಪರಿಸರದ ಬಗ್ಗೆ ಅವೇರ್ನೆಸ್ ಕಾರ್ಯಕ್ರಮವನ್ನು ಕೂಡ ಏನಪ್ಪ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರತಿ ವರ್ಷ ಮಾಡ್ತಾ ಬಂದಿತ್ತು. ಈ ವರ್ಷ ನಮ್ಮ ಮಹಾವಿದ್ಯಾಲಯದಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಕಾರ್ಯಕ್ರಮನ ಇವತ್ತು ಮುಂಜಾನೆ ತಾನೇ ಕಾರ್ಯಕ್ರಮ ಮುಕ್ತಾಯ ಆಯಿತು. ಅದರ ಜೊತೆಯಲ್ಲಿ ಇವತ್ತು ಎಲ್ಲಕ್ಕಿಂತಲೂ ಖುಷಿ ಪಡ್ತಕ್ಕಂಥ ಏನಿದೆ ಅಂತಂದ್ರೆ ಹದಿನೆಂಟು ವರ್ಷಗಳ ಒಂದು ವನವಾಸದ ಏನೋ ಒಂದು I P L ದಿಂದ ನಮಗೇನೋ ನಮ್ಮ ಟೀಮ್ ಬೆಂಗಳೂರು ಟೀಮ್ ಏನಪ್ಪಾ ಅಂದ್ರೆ ವಿಜೇತವಾಗಿ ಏನು ಬಂತು, ಅದು ಖುಷಿ ಸಂಭ್ರಮ ಆಚರಣೆಯಲ್ಲಿ ಮತ್ತೊಂದು ದುಃಖದ ಒಂದು ಆಚರಣೆ ಕೂಡ ಆಯ್ತದು. ಏನಂತಂದ್ರೆ ತುಳಿತಕ್ಕೊಳಗಾಗಿ ಹನ್ನೊಂದರಿಂದ ಹನ್ನೆರಡು ಜನ ಏನಪ್ಪಾ ಸಾವಿಗೀಡಾದ್ರು. ಅದಕ್ಕಾಗಿ ಏನಪ್ಪಾ ಕನ್ನಡ ಸಾಹಿತ್ಯ ಪರಿಷತ್ ಒಂದು ನಿರ್ಣಯ ಮಾಡ್ತೇನಪ್ಪ ಅಂದ್ರೆ ಸರಳವಾಗಿ ಏನಪ್ಪಾ ಅಂದ್ರೆ ಕಾರ್ಯಕ್ರಮವನ್ನ ಮಾಡಿ ಮುಗಿಸೋಣ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಯಾವುದೇ ವೇದಿಕೆ ಕಾರ್ಯಕ್ರಮ ಮಾಡಲಾರದೆ ಸರಳವಾಗಿ ಏನಪ್ಪಾ ಅಂದ್ರೆ ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡಿದ್ದೀವಿ. ಮುಂಬರ್ತಕ್ಕಂಥ ದಿನಗಳಲ್ಲಿ ಅರಣ್ಯ ಇಲಾಖೆಯದವರು ನಮ್ಮ ಜೊತೆ ಇರ್ತಾ ಇದ್ದಾರೆ, ಸಾರಿಗೆ ಇಲಾಖೆದವ್ರು ಇರ್ತಾರ, ಅದೇ ಏನಪ್ಪಾ ಅಂದ್ರೆ ಹಾಸ್ಪಿಟಲ್ ಆಗಿರ್ಬೋದು, ಅದೇ ರೀತಿಯಾಗಿ ಎಲ್ಲ ಇಲಾಖೆಗಳು ಸವಿ ಸರಿಸುಮಾರು ಮೂವತ್ನಾಲ್ಕು ಇಲಾಖೆಗಳ ಒಟ್ಟುಗೂಡಿ ಏನಪ್ಪಾ ಅಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯಕ್ರಮನ ಆಯೋಜನೆ ಮಾಡ್ತದ. ಅದೇ ರೀತಿಯಾಗಿ ಏನಪ್ಪಾ ಅಂತಂದ್ರೆ ಪ್ರತಿಭಾ ಪುರಸ್ಕಾರ ಆಗಿರ್ಬೋದು, ಕನ್ನಡ ಶಾಲೆಗಳು ಎಲ್ಲೆಲ್ಲಿ ಏನಪ್ಪಾ ಅಂತಂದ್ರೆ ಅಳಿವಿನ ಅಂಚಿನಲ್ಲಿವೆ, ಅವನ್ನ ಮತ್ತೆ ಪುನರ್ಚೇತನ ಮಾಡ್ತಕ್ಕಂಥದ್ದು, ಅಲ್ಲಿ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡಿಕೊಂಡೇನಪ್ಪ ಆ ಶಾಲೆಗಳನ್ನ ವ್ಯವಸ್ಥಿತವಾಗಿ ನಡೆಸ್ತಕ್ಕಂಥದ್ದು ಯೋಜನೆಗಳಾಗಿರ್ಬೋದು, ಹತ್ತಾರು ಹಲವಾರು ಯೋಜನೆಗಳನ್ನ ಇಟ್ಕೊಂಡು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಏನಪ್ಪಾ ಅಂದ್ರೆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೆ. ನಮ್ಮ ಒಗ್ಗಟ್ಟಿಗೆ ತಾವೆಲ್ಲರೂ ಬಂದು ಈ ಒಳ್ಳೆ ರೀತಿಯಾಗಿರ್ತಕ್ಕಂಥ ಇವತ್ತಿನ ಪರಿಸರ ಇವತ್ತೆಲ್ಲ ಕಡೆ ನಿಮ್ಗೆ ಗೊತ್ತಿದೆ, ಈಗ ಮತ್ತೆ ಕರೋನಾ ಪ್ರಾರಂಭ ಆಗ್ತಾ ಇದೆ ಅಂತ ಟಿವಿಯಲ್ಲಿ ಮೀಡಿಯಾದಲ್ಲಿ ಕಂಡು ನೋಡ್ತಾ ಇದ್ದೀವಿ. ನಮ್ಮ ಬೀದರ್ ಭಾಗದಲ್ಲಿ ಯಾಕಂದ್ರೆ ನಮ್ಮದೇ ಆಗಿರ್ತಕ್ಕಂಥ ಉಸ್ತುವಾರಿ ಮಿನಿಸ್ಟರ್ ಇದ್ದ ಕಾರಣಕ್ಕಾಗಿ ಈಶ್ವರ್ ಖಂಡ್ರೆ ಅವರ ಒಂದು ನೇತೃತ್ವದಲ್ಲಿ ಇವತ್ತೇನಪ್ಪ ಅಂದ್ರೆ ಎಷ್ಟೋ ಲಕ್ಷ ಗಿಡಗಳನ್ನ ಬೆಳೆಸಬೇಕು, ಹಚ್ಚಬೇಕು ಅಂತಕ್ಕಂಥ ಎಲ್ಲ ಶಾಲಾ ಮಕ್ಕಳಿಗೂ ಕೂಡ ಸಸಿಗಳನ್ನು ಕೊಟ್ಟಿರ್ತಕ್ಕಂಥ ಉದಾಹರಣೆ ಹೋದ್ಸಲದಿದೆ. ಅದೇ ರೀತಿಯಾಗಿ ಏನಪ್ಪ ಅಂದ್ರೆ ಪರಿಸರ ಸಂರಕ್ಷಣೆ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯಕವಾಗಿದೆ. ಪರಿಸರ ಇದ್ದಾಗ ನಾವು ಉಳಿತೀವಿ, ಒಳ್ಳೆ ಏನಪ್ಪ ಅಂದ್ರೆ ಗಾಳಿ ನೀರು ಬೆಳಕಿದ್ದಾಗ ಮಾತ್ರ ಮನುಷ್ಯರು ಬಾಳಿ ಬದುಕಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ತಾವೆಲ್ಲರೂ ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಸಮಯವನ್ನು ಕೊಟ್ಟು ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು, ಅದೇ ರೀತಿಯಾಗಿ ಏನಪ್ಪ ಅಂದ್ರೆ ಉಪ ಖಜಾನೆಯ ಎಲ್ಲ ಅಧಿಕಾರಿಗಳು, ಅದೇ ರೀತಿಯಾಗಿ ಸರ್ಕಾರಿ ಕನ್ಯಾ ಪ್ರೌಢಶಾಲೆ ಎಲ್ಲ ಎಲ್ಲ ಶಿಕ್ಷಕರು, ಆಹಾರ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರು ಈ ಒಂದು ನಮ್ಮ ಅವತರಣ ಕೂಟಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಿ. ತಮಗೆಲ್ಲರಿಗೂ ಮತ್ತೊಮ್ಮೆ ಮಗ್ದೊಮ್ಮೆ ಏನಪ್ಪಾ ಅಂತಂದ್ರೆ ಆ ನಮಸ್ಕರಿಸುತ್ತಾ ಅಭಿನಂದನೆ ಹೇಳುತ್ತಾ ತಮಗೆಲ್ಲರಿಗೂ ಪರಿಸರ ದಿನಾಚರಣೆ ಶುಭಾಶಯಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.